ಮೃತ್ಯುವನ್ನೇ ಗೆದ್ದು ಬಂದ ಸಾತ್ವಿಕ್. ಕೊನೆಗೂ ಬದುಕುಳಿದ ಕಂದಮ್ಮ. ಕೊಳವೆ ಬಾವಿಯೊಳಗೆ ಬಿದ್ದು ನಿನ್ನೆಯಿಂದ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದ ಪುಟಾಣಿ ಕಂದಮ್ಮ. ಬುಧವಾರ ಇಂಡಿ ತಾಲೂಕಿನ ಲಕ್ಷಣ ಗ್ರಾಮದಲ್ಲಿ ಇರುವ ತೋಟದ ಕೊಳವೆ ಬಾವಿಗೆ ಆಕಸ್ಮಿಕವಾಗಿ ಬಿದ್ದಿದ್ದ ಸಾತ್ವಿಕ್. ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಪಡೆಗಳು ಸತತ ಇಪ್ಪತ್ತ ಒಂದು ತಾಸುಗಳ ಕಾರ್ಯಾಚರಣೆ ನಡೆಸಿ ಕೊನೆಗೂ ಸಾತ್ವಿಕ್ ಜೀವ ಉಳಿಸುವಲ್ಲಿ ಯಶಸ್ವಿಯಾದ ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಪಡೆ. ಸದ್ಯ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಸಾತ್ವಿಕ್.
ಈಗ ಅದು ಮಗು ಆರೋಗ್ಯಕ್ಕೆ ಐತ್ರಿ ಸರ?
ಆರೋಗ್ಯವಾಗಿದೆ.
ಸರ್, ಅಲ್ಲಿ ಆ ತಾಲೂಕು ಆಸ್ಪತ್ರೆಯಲ್ಲಿ ಐತ್ರಿ ಅಥವಾ ಜಿಲ್ಲಾ ಆಸ್ಪತ್ರೆಯಲ್ಲಿದೆ?
ತಾಲೂಕು ಆಸ್ಪತ್ರೆಯಲ್ಲಿ ನಾವು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಅದನ್ನು ಸಿ ಟಿ ಸ್ಕ್ಯಾನ್ಗೆ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ.
ಓಕೆ ಸರ್, ಅಂದರೆ ಇದು ಬಿಜಾಪುರ ಜಿಲ್ಲಾ ಆಸ್ಪತ್ರೆಗೆ ತಂದಿದ್ದೀರಿ ಸರ್?
ಹಾಂ, ಜಿಲ್ಲಾ ಆಸ್ಪತ್ರೆಗೆ ತೊಗೊಂಬರ್ತಾ ಇದ್ವಿ.
ಹಾಂ ಸರ್, ಇದು ಅದು ಬಿದ್ದು ಬಿದ್ದು ತಾವು ಸ್ಥಳಕ್ಕೆ ನೀವು ಅದು ಆಗಮಿಸಿದ್ರಿ ಸರ್, ವಿಸಿಟ್ಗೆ ಅದು ಹೋಗಿದ್ರಿ?
ಅಲ್ಲೇ ಇದ್ದೀವಿ ರೀ, ಈಗ ಇನ್ನೂ ಜಳಕನ ಮಾಡಿಲ್ಲ ರೀ.
ಹಾಂ, ಓಕೆ ಓಕೆ ಸರ್, ಮಗು ಈಗ ಆರಾಮಿದೆ ಅಲ್ಲ ಸರ್?
ಆರಾಮ ಐತ್ರಿ, ಆರಾಮ ಐತಿ.
Okay sir, okay.
ಹ್ಞೂ.